ಆಚಾರ್ಯರಿಗೆ ನಮಸ್ತೆ. ಇವತ್ತು ನನ್ನ ಅನುಭವನ ಹೇಳ್ಕೊಳ್ಬೇಕು ಅಂತ ಅನ್ನಿಸ್ತು. ಹಾಗಾಗಿ ಈ ಒಂದು ವಿಡಿಯೋ ಮುಖಾಂತರ ಈ ಕನಕಾಭಿಷೇಕ ಸೇವೆ ಮಾಡಿಸ್ತಿರುವಂಥ ಅನುಭವನ ನಾನು ನಿಮ್ಮಲ್ಲಿ ಹೇಳ್ಕೊಳ್ತಾ ಇದ್ದೇನೆ. ಮೊದಲನೇದಾಗಿ ಭಗವಂತ ಅಂದರೆ ಯಾವ ಥರ, ಆ ಭಗವಂತನಿಗೆ ಜೊತೆ ನಾವು ಹೇಗೆ ಪೂಜೆ ಮಾಡೋದಾಗಿರಲಿ ಅಥವಾ ಭಕ್ತಿಯಿಂದ ನಮ್ಮ ಮನಸ್ಸಿನಿಂದನೇ ಹೇಗೆ ಸ್ಮರಣೆ ಮಾಡುವಂಥದ್ದಾಗಿರಲಿ, ತುಂಬ ಸುಲಭ ರೀತಿಯಲ್ಲಿ ಆಚಾರ್ಯರು ನಮಗೆ ಹೇಳ್ಕೊಡ್ತಾ ಇದ್ದಾರೆ ಪ್ರತಿನಿತ್ಯ. ಕನಕಾಭಿಷೇಕ ಸೇವೆ ಅನ್ನೋದು ನಾವು ಪೂಜೆಯನ್ನು ಮಾಡೋದಷ್ಟೇ ಅಲ್ಲ, ಪೂಜೆ ಮಾಡಿ ಆದಮೇಲೆ ನಮ್ಮ ಮನಸ್ಸಿನಲ್ಲಿ ನಾವು ಹೇಗೆ ಭಕ್ತಿಯನ್ನು ತೋರಿಸ್ತೀವಿ ದೇವರಿಗೆ, ಅದು ಮುಖ್ಯ. ಪೂಜೆನ ಪ್ರತಿಯೊಬ್ಬರು ಮಾಡ್ತೀವಿ, ಮನೆಯಲ್ಲೂ ಮಾಡ್ತೀವಿ, ದೇವಸ್ಥಾನಗಳಲ್ಲಿ ಮಾಡ್ತೀವಿ, ಬೇರೆಯವ್ರ ಹತ್ರ ಮಾಡಿಸ್ತೀವಿ, ಪ್ರತಿನಿತ್ಯ ಮಾಡ್ತಾ ಇರ್ತೀವಿ ಪೂಜೆಗಳನ್ನು. ಆದರೆ ನಾವು ಭಕ್ತಿಯಿಂದ ಮಾಡ್ತೀವೋ ಅಥವಾ ಸುಮ್ಮನೆ ಮಾಡ್ತೀವೋ ಅನ್ನೋದು ಗೊತ್ತಿರೋದೇ ಇಲ್ಲ. ಪೂಜೆ ಮಾಡಿಸಿದ್ವಿ, ಮಾಡಿದ್ವಿ ಅಂತ ಹೇಳ್ತಾ ಇರ್ತೀವಿ. ಆದರೆ ಈ ಕನಕಾಭಿಷೇಕ ಸೇವೆಯಿಂದ ಪೂಜೆಯ ಜೊತೆಗೆ ನಾವು ಮನಸ್ಸಿನಿಂದ ನಾವು ಹೇಗೆ ಭಗವಂತನನ್ನ ಸ್ಮರಣೆ ಮಾಡೋದಾಗಿರ್ಲಿ ಅಥವಾ ಭಗವಂತನ ಜೊತೆಗೆ ನಾವು ಹೇಗೆ ಕನೆಕ್ಟ್ ಆಗ್ತೀವಿ ಅನ್ನೋದನ್ನ ತುಂಬ ಚೆನ್ನಾಗಿ ಪ್ರತಿನಿತ್ಯ ನಮಗೆ ಆಚಾರ್ಯರು ಹೇಳ್ಕೊಡ್ತಾ ಇದ್ದಾರೆ. ಹಾಗೇನೆ ನಮ್ಮ ಜೀವನದಲ್ಲಿ ಪ್ರತಿನಿತ್ಯ ಏನಾದ್ರೂ ಒಂದು ಘಟನೆ ನಡೀತಾ ಇರತ್ತೆ, ಅಥವಾ ಹಳೇದಾಗಿರ್ಲಿ, ಮುಂದೆ ಬರುವಂಥದ್ದಾಗಿರ್ಲಿ, ಅದನ್ನ ನೆನ್ಪು ಮಾಡ್ಕೊಂಡು ಜೀವನದಲ್ಲಿ ಅಳ್ತಾ ಇರ್ತೀವಿ, ಅಯ್ಯೋ ಹೀಗಾಗ್ಬಿಡ್ತಲ್ಲ ಜೀವನ ಅಂತ ಹೇಳ್ಬಿಟ್ಟು. ಆದ್ರೆ ಆಚಾರ್ಯರು ನಮಗೆ ತುಂಬಾ ಸುಲಭದಲ್ಲಿ ಜೀವನ ಅಂದ್ರೆ ಏನು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದಾರೆ. ಭಗವಂತನ ಜೊತೆಗೆ ನಾವು ಕನೆಕ್ಟ್ ಆಗಿ ಆ ಒಂದು ಫೀಲ್ ಮಾಡ್ತೀವಿ, ಪ್ರತಿನಿತ್ಯ ನಾವು ಅದನ್ನ ಫೀಲ್ ಮಾಡ್ತಾ ಇದೀವಿ. ಧ್ಯಾನದಲ್ಲಾಗಿರ್ಬೋದು ಅಥವಾ ವಿದ್ಯೆ ಗುರುಗಳು ನಮಗೆ ಹೇಳ್ಕೊಡ್ತಿರುವಂಥ ಜ್ಞಾನದಲ್ಲಾಗಿರ್ಬೋದು. ಏನೋ ಸಮಸ್ಯೆನ ನೆನ್ಪು ಮಾಡ್ಕೊಂಡು ಅಳೋದ್ಕಿಂತ ಭಗವಂತನ ಜೊತೆಗೆ ನಾವು ಕನೆಕ್ಟ್ ಆದಾಗ ನಮ್ಮ ಕಣ್ಣಲ್ಲಿ ನೀರು ಬರುತ್ತಲ್ಲ, ಅದು ಮನಸ್ಸಿಗೆ ಎಷ್ಟು ನೆಮ್ಮದಿ ಕೊಡ್ತಾ ಇದೆ ಅಂತ ಹೇಳಿದ್ರೆ, ಜೀವನದಲ್ಲಿ ಇಷ್ಟೆಲ್ಲ ಕಷ್ಟಗಳನ್ನ ನಾವು ನೋಡಿದೀವಾ ಅಥವಾ ಜೀವನದಲ್ಲಿ ಇಷ್ಟೊಂದು ಕಷ್ಟಗಳು ಇದೆಯಾ ಅನ್ನೋದನ್ನೇ ಮರ್ತ್ಸ್ಬಿಟ್ಟಿದೆ. ಅಷ್ಟು ಚೆನ್ನಾಗಿ ಇದೆ. ಆಚಾರ್ಯರು ನಮಗೆ ಪ್ರತಿನಿತ್ಯ ದಾರಿ, ನಮ್ಮ ಜೀವನದ ದಾರಿ ಏನಿದೆ ಅದಕ್ಕೆ ಬೆಳಕಾಗಿ ನಿಂತು ಈ ಥರ ಮುಂದೆ ನಡೀರಿ, ನಿಮ್ಮ ಜೀವನಕ್ಕೆ ಉತ್ತಮವಾಗಿದ್ದೇ ಸಿಗತ್ತೆ ಅನ್ನೋದನ್ನ ಪ್ರತಿನಿತ್ಯ ನಮಗೆ ಹೇಳ್ಕೊಡ್ತಾ ಇದ್ದಾರೆ. ಅದು ಕೇಳೋದಿಕ್ಕೆ ಎಷ್ಟು ಆನಂದ ಆಗತ್ತೆ ಅಂತ ಹೇಳಿದ್ರೆ ಅದನ್ನ ನಾವು ಬಾಯಲ್ಲಿ ಹೇಳೋದಿಕ್ಕೆ ಆಗಲ್ಲ. ಈ ಥರ ಆಗ್ತಿದೆ, ಈ ಥರ ಆಗ್ತಿದೆ ಅಂದರೆ ಎಕ್ಸ್ಪೀರಿಯನ್ಸ್ ಮಾಡಿದಾಗ ಮಾತ್ರ ನಮಗದು ನಮ್ಮೊಳಗೆ ಎಷ್ಟು ಬದಲಾವಣೆಗಳಾಗ್ತಿದೆ, ನಮ್ಮಲ್ಲಿ ಎಷ್ಟು ಬದಲಾವಣೆಗಳಾಗ್ತಿದೆ ಅನ್ನೋದನ್ನ ಅನುಭವ ಮಾಡ್ಲಿಕ್ಕಾಗತ್ತೆ. ಆಚಾರ್ಯರೇ ಧನ್ಯವಾದಗಳು ಆಚಾರ್ಯರೇ, ನಮಗೋಸ್ಕರ ಇಷ್ಟು ನೀವು ಒಳ್ಳೆ ಸದ್ವಿದ್ಯೆಗಳನ್ನ ಹೇಳ್ಕೊಡ್ತಾ ನಮ್ಮ ಜೀವನನ ಉದ್ಧಾರ ಮಾಡ್ತಾ ಇದ್ದೀರಾ, ಉತ್ತಮವಾಗಿ ಮಾಡ್ಕೊಡ್ತಾ ಇದ್ದೀರಾ. ನಿಮಗೆ ಎಷ್ಟು ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ಹೇಳಿದ್ರು ಕೂಡ ಅದು ಕಡಿಮೆನೇ ಅನ್ಸುತ್ತೆ ಆಚಾರ್ಯರೇ. ಧನ್ಯವಾದಗಳು.